ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಹೆಮ್ಮೆಯ ನಿರ್ದೇಶಕರು, ಕನ್ನಡ ಚಿತ್ರರಂಗದ ಮುಕುಟಪ್ರಾಯವಾಗಿರುವಂತಹ S V R Rajendra Singh sir, S V R ಅವರ ಐವತ್ತನೇ ವರ್ಷದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಇಲ್ಲಿ ಜೊತೆಯಾಗಿದ್ದೇವೆ. ಬಹುಶಃ ಐವತ್ತು ವರ್ಷ ಬದುಕುವುದೇ ಸಾಧನೆಯಾಗಿರುವಂಥ ಹೊತ್ತಲ್ಲಿ ಐವತ್ತು ವರ್ಷ ಸೇವೆ ಮಾಡಿದ್ದಾರೆ ಅನ್ನುವಂಥದ್ದು ಸಣ್ಣ ಸಂಗತಿ ಏನಲ್ಲ. ಮತ್ತು ನೂರಾರು ಸಿನಿಮಾಗಳನ್ನು ಮಾಡಿಕೊಂಡು ನಾಮಕಾವಸ್ಥೆಯಲ್ಲಿ ಉಳಿದು ಬಿಡುವಂಥವರ ಮಧ್ಯೆ ಮಾಡಿದ್ದೆಲ್ಲವೂ ಅಪ್ಪಟ ಚಿನ್ನವೇ ಅನ್ನೋ ರೀತಿಯಲ್ಲಿ ದಾಖಲೆಗಳನ್ನು ಮಾಡಿದಂಥವರು ನಮ್ಮ ಎಸ್ we are. ಅಂತಹ ಒಂದು ಸಮಾರಂಭಕ್ಕೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸೋಕ್ಕೆ ನಾನಿಲ್ಲಿದ್ದೇನೆ. ಮೊದಲನೇದಾಗಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಜನ್ಮದಿನದ ಶುಭಾಶಯಗಳು ಮತ್ತು ಆತ್ಮೀಯವಾದ ಸ್ವಾಗತ. ತಮಿಳರು ಅರ್ಜುನ್ ಸರ್ಜಾ ಅವರ ನೇತೃತ್ವದಲ್ಲಿ ಒಂದು ಸಿನಿಮಾ ಮಾಡಿದರು, ಮೊದಲ್ವನ್ ಅಂತ ಹೇಳ್ಬಿಟ್ಟು. ಅವರು ಆ ಮುಖ್ಯಮಂತ್ರಿ ಹೇಗೆ ಅಂತಂದರೆ ಜನರ ಅಭಿಪ್ರಾಯಗಳಿಗೆ ಹೀಗೆ ಹೀಗೆ ಚಿಟಿಕೆ ಹೊಡೆದಂಗೆ ಪರಿಹಾರ ಕೊಡ್ತಾ ಇರ್ತಾರೆ. ತಮಿಳರು ಬರೀ ಸಿನಿಮಾ ಮಾಡಿದರು, ನಮ್ಮ ಕರ್ನಾಟಕದಲ್ಲಿ ಒಬ್ಬ ಮುಖ್ಯಮಂತ್ರಿಯೇ ಆದರು. ಕನ್ನಡದ ಆ ಥರದ ಮೊದಲ್ವನ್ ಮುಖ್ಯಮಂತ್ರಿ ಗ್ರಾಮ ವಾಸ್ತವ್ಯದ ಹರಿಕಾರ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಪ್ರೀತಿಯಿಂದ ನಾನು ಸ್ವಾಗತಿಸ್ತೇನೆ. ಇನ್ನು ನನ್ನ ಪ್ರೀತಿಯ ಕಿಚ್ಚ ಸುದೀಪ್ ಸರ್ ಅವರು ಕಳೆದ ಒಂದು ವಾರದಲ್ಲಿ, ಇದು ನಾಳೆ ಕೆ ಪಿ ಶ್ರೀಕಾಂತ್ ಅವರ ಕಾರ್ಯಕ್ರಮವು ಸೇರಿಕೊಂಡಂತೆ ಎಂಟು ಕಾರ್ಯಕ್ರಮ. ಕೆಲವರು ನನಗೆ ಕೇಳ್ತಿರ್ತಾರೆ, ಸುದೀಪ್ ಸರ್ ಅವ್ರನ್ನ ಒಂದು ಕಾರ್ಯಕ್ರಮ, ಒಂದು ಶೋರೂಮನ್ನು ಇನಾಗ್ರೇಷನ್ ಕರೆಸಿ, ನಾವು ಬೇಕಾದ್ರೆ ಒಂದು ಐವತ್ತು ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಅವ್ರ ಹತ್ರ ಹಣದ ವಿಷಯ ಮಾತಾಡೋಂಗಿಲ್ಲ. ಐವತ್ತು ಲಕ್ಷಕ್ಕೆ ಒಂದು ಕಾರ್ಯಕ್ರಮಕ್ಕೆ ಕೊಡೋಕ್ಕೆ ಸಿದ್ಧರು ಇದ್ದಾರೆ. ಆದರೆ ಇವರು ಕಳೆದ ವಾರದಲ್ಲಿ ಎಂಟು ಕಾರ್ಯಕ್ರಮಗಳನ್ನು ಮನೆಯ ಯಜಮಾನನಂತೆ ನಿಂತು ಯಾರೋ ಸಣ್ಣ ಹುಡುಗರು ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಇನ್ಯಾರೋ ಈ ಥರ ಹಿರಿಯ ದಿಗ್ಗಜರು ನಾವಿದ್ದೇವೆ, ಇನ್ನೊಂದು ತಲೆಮಾರು ನಿಮ್ಮ ಜೊತೆಗೆ ಅಂತ ಹೇಳುವಂಥದ್ದು. ಈ ಥರದ ಚಿತ್ರರಂಗ ಅವರಿಗೆ ಅವರೇ ಯಜಮಾನರಾಗಿರೋ ಹೊತ್ತಲ್ಲಿ ಇವರೊಬ್ಬರು ಎಲ್ರಿಗೂ ನಾನಿದ್ದೇನೆ ಅನ್ನುವಂಥ ಒಂದು ಭರವಸೆಯನ್ನು ಕೊಡ್ತಾ ನಮ್ಮ ಜೊತೆಗಿದ್ದಾರೆ. ಕಿಚ್ಚ ಸುದೀಪ್ ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಮಲ್ಲೇಶ್ವರದ ಮೋದಿ ಅಂತಲೇ ಕರೀತಾರೆ ಎಲ್ಲರೂ ಇವಾಗ. ಅಷ್ಟು ಐಡಿಯಾಲಜಿ ಇಟ್ಕೊಂಡು ಅಷ್ಟೊಂದು ಅಭಿವೃದ್ಧಿಯ ಕನಸುಗಳನ್ನು ಆ ಭಾಗದಲ್ಲಿ ಜಾರಿಗೊಳಿಸಿದಂತಹ ಉಪಮುಖ್ಯಮಂತ್ರಿಗಳಾದಂಥ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ ಅವರನ್ನ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಕನ್ನಡ ಚಿತ್ರರಂಗದ ಪ್ರಖ್ಯಾತ ನಿರ್ಮಾಪಕರು ಮತ್ತು ಚಿತ್ರರಂಗದ ಪಾಲಿಗೆ ಮುನಿರತ್ನರು ಆದಂತಹ ಮುನಿರತ್ನ ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಜೊತೆಗೆ ನಮ್ಮ ಕನ್ನಡಮ್ಮನ ಕಿರೀಟಕ್ಕೆ ರಾಷ್ಟ್ರ ಪ್ರಶಸ್ತಿಗಳ ಮುತ್ತುಗಳನ್ನು.